ಹಾವೇರಿ ಜಿಲ್ಲೆ ಹಾನಗಲ್ ತಾಲೂಕು ಚಿಕ್ಕಸಿಹೊಸೂರು 4-5 ವರ್ಷಗಳಿಂದ ಅರ್ಜಿ ಕೊಟ್ಟರು ಕೂಡ ಏನು ಮಾಡದೆ ಬೇಜವಾಬ್ದಾರಿಯಿಂದ ಪಿಡಬ್ಲ್ಯೂಡಿ ಅಧಿಕಾರಿಗಳು ಪಂಚಾಯತ್ ಸ್ಕೂಲ್ ಮತ್ತು ಕಾಲೇಜ್ ಗೌರ್ಮೆಂಟ್ ಹಾಸ್ಪಿಟಲ್ ಹಾಸ್ಟೆಲ್ ಇವೆಲ್ಲ ಇದು ಈ ಊರಲ್ಲಿ ಎಲ್ಲ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ಈ ರೋಡಲ್ಲಿ ನಿನ್ನೆಯ ದಿನ ನಾಟಿ ಮಾಡಲು ಪರಿಸ್ಥಿತಿ ಬಂದಿದೆ. ಈ ರೋಡ್ ಕರ್ಮಕಾಂಡ ನೋಡಲು ಕಾಶಿ ಹೊಸೂರು ಮತ್ತು ಜಡೆ ರೋಡ್ ಮೈನ್ ರೋಡ್ನಲ್ಲಿ ನಮ್ಮ ಹಾನಗಲ್ ತಾಲೂಕು ಸಂಬಂಧಪಟ್ಟ ಕಾಶಿ ಹಸುರು ಮತ್ತು ಜಡೆ ಹಾನಗಲ್ ತಾಲೂಕು ಹಿರೋಡಿಯಷ್ಟು ಹಾಳಾದ್ರೂ ಕೂಡ ಅಧಿಕಾರಿಗಳು ಕಣ್ಮುಚ್ಚಿಕೊಳ್ತಿದ್ದಾರೆ. ಮಳೆಗಾಲದಲ್ಲಿ ಮತ್ತು ಬೇಸಿಗೆಗಾಲದಲ್ಲಿ ಧೂಳು ಮತ್ತು ನೀರು ನಿಲ್ಲತ್ತೆ. ಜಾಸ್ತಿ ಕಾಲದಲ್ಲಿ ಎಲ್ಲ ಮನೆಯಲ್ಲೂ ಕೂಡ ಧೂಳು ಹೋಗುತ್ತೆ. ಇಲ್ಲಿ ಮಕ್ಕಳು ಮತ್ತು ಶಾಲಾ ಕಾಲೇಜು ದನ ಕರುಗಳು ಮತ್ತು ಸಾರ್ವಜನಿಕರು ಪರದಾಡ್ತಿದ್ದಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಸೇನೆ ವತಿಯಿಂದ ತಾಲೂಕು ಅಧ್ಯಕ್ಷರು ಆದ ಉಮೇಶ್ ಮದಿಗೌಡರು ಮತ್ತು ಜಿಲ್ಲಾ ಉಪಾಧ್ಯಕ್ಷರು ಆದ ಪ್ರೇಮ ಮುದಿಗೌಡ, ಸುಮಾ ಕೆಪುರದ ಹಾವೇರಿ ಜಿಲ್ಲಾ ಅಧ್ಯಕ್ಷರು ಬಸವರಾಜ್ ಬಸಾಪುರ್, ಏರೂರು ಗೀತಾ ಹಳಗುಪ್ಪ ನಿಂಗಪ್ಪ ಹೆಚ್, ನಿವೃತ್ತ ಪಿಎಸ್ಐ ಬಸವರಾಜ್ ಗುರು ಅಣ್ಣನವರ್, ಬಸವರಾಜ್ ಗುರಣ್ಣ ಮತ್ತು ಊರಿನ ಸದಸ್ಯರು ಎಲ್ಲರೂ ಕೂಡ ಭಾಗಿಯಾಗಿದ್ರು.
ಬಂದ್ ಮಾಡೋಣ, ಬಂದ್ ಮಾಡೋಣ, ಬಂದ್ ಮಾಡ್ರಿ ಒಂದಿಟ್ಟು.
ಇದು ರೋಡಲ್ಲ, ಹೊಲ ಹೊಲಕ್ಕರ ಇನ್ನು ಆರಾಮ ಕಾಲು ಇಡ್ಬೋದು. ಇಲ್ಲಿ ಬಂದು ಮುಳ್ಳು ಶಾಲೆ ಮಕ್ಕಳು, ಪಂಚಾಯತಿ, ದವಾಖಾನೆ, ಮುಖ್ಯ ರಸ್ತೆ ಒಳಗೆ ಈ ರಸ್ತೆ ಆಗೈತೆ ಅಂದ್ರೆ ಈ ಕೂಡಲೇ ಮನೆ ಸಾಹೇಬ್ರಿಗೆ ಬಂದು ನೀವು ರೋಡ್ ನೋಡ್ಬೇಕು. ಮತ್ತು ತಹಸೀಲ್ದಾರ್ ಮೇಡಮ್ ಅವರ ಈ ಕೂಡಲೇ ಬಂದು ಈ ರಸ್ತೆವನ್ನು ಜಾಗೃತಿ ತಗೊಳ್ಳಿಲ್ಲ ಅಂದ್ರೆ ಮುಂದಿನ ಕ್ರಮ ಭಾಳ ನಾವು ಹೋರಾಟ ಮಾಡಬೇಕಾಗ್ತದೆ. ರಸ್ತೆ ಸಲುವಾಗಿ ಜಾಗೃತಿ ವಹಿಸಿ ನಾಳೆ ಬೆಳಗ್ಗೆ ಕರೋನಾಗ ನೀವು ಬಂದು ಈ ರಸ್ತೆಯನ್ನು ನೋಡ್ಕೊಂಡು ಈ ರಸ್ತೆ ಗುಂಡಿ, ಶಾಲಿ ಮಕ್ಕಳು ಬಿದ್ದುಕೊಂಡು, ಗಾಡಿ ಬಿದ್ಕೊಂಡು, ರಸ್ತೆ ಗಾಡಿ ಸಿಕ್ಕೊಂಡು ನೆಟ್ಟಿ ಹಚ್ಚಂತ ನೋಡ್ರಿ, ನೆಟ್ಟಿ ಹಚ್ಚಂತ ಪರಿಸ್ಥಿತಿ ಆಗೈತಿ.
ಮೊನ್ನೆ ಆಟೋ ಐತಿ, ಮೊನ್ನೆ ಹೆಣ್ಮಗಳು ಬಿದ್ದೈತಿ.
ಇದನ್ನ ನೀವು ನಾಳೆ ಬೆಳಕಾದ್ರಾಗ ಬಂದು ಈ ರಸ್ತೆ ಏನ ಆಗೈತಿ ಬಂದು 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 ಬರ್ರಿ, ನೀವು ಅಡ್ಡಾಡಿ ಹೋದ್ರೆ ಸಾಕು. ಅಷ್ಟು ನೀವು ಪರಿಸ್ಥಿತಿ ಏನಾಗೈತೆ ಅಂದ್ರೆ ನೀವು ಶಾಲಿ ಮಕ್ಕಳ ಪರಿಸ್ಥಿತಿ ಏನಾಗೈತಿ, ದವಾಖಾನೆ ಹೋಗೋಂಥ ಪರಿಸ್ಥಿತಿ ಏನಾಗೈತಿ. ಇಲ್ಲಿ 3 ಪಂಚಾಯತಿ ಐತಿ ಮತ್ತು ದವಾಖಾನೆ ಐತಿ, 4 ಕಾಲೇಜು ಮತ್ತು ಹೈಸ್ಕೂಲು
ಕಾಲೇಜ್ ಐತಿ, ಹೈಸ್ಕೂಲ್ ಐತಿ.
ಅಣ್ಣ, ಬಂದ್ ಮಾಡು.
ಮತ್ತು ಕನ್ನಡ ಶಾಲೆ. ಇದು ಸಂಬಂಧಪಟ್ಟಂತ ಈ ಹೇಳಿ ಅದರ ಜಡೆ ಮತ್ತು ಹೊಸೂರು ಮೇನು ಮುಖ್ಯ ರಸ್ತೆ, ಈ ಮುಖ್ಯ ರಸ್ತೆ ಈ ತರ ಆಗೈತಿ. ಬಂದು ಕೂಡಲೇ ನಾಳೆ ಬೆಳಕಾದ್ರೆ ಬಂದು ನೋಡ್ಬೇಕು.
ಆಗಸ್ಟ್ 15 ಬಂದ್ ನೋಡ್ಲಿಲ್ಲ ಜೆಸಿಬಿ ಮತ್ತೆ ಹೇಳ್ತೇವೆ.
ಇಲ್ಲಿ ಈ ಕಡೆ, ಈ ಕಡೆ ಹೇಳ.
ಮಾಡ್ಲಿಲ್ಲ ಅಂದ್ರೆ ಆಗಸ್ಟ್ 15 ಬಂದು ಬಾವುಟ ಅಂದ್ರೆ ಅವ್ರು ಬಿಡಲ್ಲ.
ಬಾವುಟ ಕೊಡೋದಿಲ್ಲ.
ಅವತ್ತು ರಾತ್ರಿ JCB ಇರ್ತೈತಿ.
August 15ಕ್ಕ ನಾವು ಹೈಸ್ಕೂಲು
ಬಾವುಟ ನೀವು ಅದ್ರ ಹೋಗ್ಬೇಕು, ಶಾಲಿ ಮಕ್ಕಳೆಲ್ಲ ಅದ್ರ ಹೋಗ್ಬೇಕು, ಅವು ಗೊತ್ತಾಗತ್ತೆ ಏನಂತೇಳಿ.
ಮಕ್ಕಳನ್ನ ಕರ್ಕೊಂಬಂದು ಸ್ಟ್ರೈಕ್ ಮಾಡ್ತೇವೆ.
ಸ್ಟ್ರೈಕ್ ಮಾಡ್ತೇವೆ.
ಹೈಸ್ಕೂಲ್ ಮಕ್ಕಳನ್ನ ಕರ್ಕೊಂಬಂದು ಸ್ಟ್ರೈಕ್ ಮಾಡಿ ಮಿಕ್ಕಿದ ಕ್ರಮ ಅವಕ್ಕೂ ಇದಕ್ಕೂ ಮಿಕ್ಕಿದ ಕ್ರಮ ತಗೊಂತೇವೆ.
ನಾನು ಸರ್ಕಾರಕ್ಕೆ ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ ನಾವು ಈ ಊರಿನ ಮಕ್ಕಳ ಪರಿಸ್ಥಿತಿ.
ಕೂಡಲೇ ಅವರು ಇದನ್ನ ದುರಸ್ತಿ ಮಾಡಲಿಲ್ಲ ಅಂದ್ರೆ ಸದ್ಯ ಮಟ್ಟಿಗೆ ದುರಸ್ತಿ ಮಾಡಲೇಬೇಕು.
ರಕ್ಷಣಾ ವೇದಿಕೆ.
ದಯವಿಟ್ಟು ನಾನು ಬೇಡ್ಕೊಳ್ಳೋದೇನಂದ್ರ, ಈ ಊರಿಗೆ ಒಂದು ಮನವಿ, ಒಂದು ಸರ್ಕಾರಕ್ಕೆ ಮನವಿ ಮಾಡ್ಕೊಳ್ಳೋದೇನಂದ್ರ, ಈ ಊರಿನ ಪರಿಸ್ಥಿತಿ ನೋಡ್ಬಿಟ್ರೆ ಈ ರೋಡಲ್ಲಿ ಒಂದು ಕೆರಿ, ದನ ಕರುಗಳನ್ನು ಮೈ ತೊಳೆಯುವಷ್ಟು ಒಂದು ಕೆರಿ ಆಗ್ಬಿಟ್ಟೈತಿ ರೋಡು. ಈ ಕಡೆ ಬಾಜು ಗಟ್ರ ಇಲ್ಲ, ಆ ಕಡೆ ಬಾಜು ಗಟಾರ ರೋಡು ಎಲ್ಲ ಮನಿ ಎಲ್ಲ ಬೇಕಾಗ್ಬಿಟ್ಟವು. ದಯವಿಟ್ಟು ಸರ್, ದಯವಿಟ್ಟು ಬಂದು ನಾವೆಲ್ಲ ವಿನಂತಿ ಮಾಡ್ಕೊಳ್ಳೋದು, ಬಂದು ನೀವು ಇದನ್ನ ರೋಡ್ ಸೈಡ್ ಇನ್ನೊಂದು
ಏ ಬಂದ್ ಮಾಡ್ತೀರಿ ತಮ್ಮ? ಏ ಏ ಇವನೇ ನಿಮ್ಗೆ ಗೊತ್ತಾಗಲ್ಲ, ಬಂದ್ ಮಾಡ್ತೀರ?
ಆ ಗಟರ ಹೊಡ್ಕರಿ ಗಟರ. ಮತ್ತೆ ಈ ತರ ಡೆಂಗು ಜ್ವರ ಬರ್ತಾ ಏನ್ ಮಾಡ್ತಾವ? ಗಟರ ಒಂದ್ ಸ್ವಲ್ಪ ಹೊಡ್ಕೋರಿ, ಗಟರ ಒಂದ್ ಸ್ವಲ್ಪ ವಿಡಿಯೋ ಮಾಡ್ಕರಿ. ಮತ್ತೆ ಡೆಂಗು ಬರ್ತಾ ಏನ್ ಮಾಡ್ತಾವ? ಡೆಂಗು ಜ್ವರ ಬರಬೇಕ ಬರತ್ತಿದೆ ಈ ತರ ಅದು.
ಪೂರ್ತಿ ರೋಡ್ ಏನೈತಿ ಅಲ್ಲಿಂದ ಗಟ್ಟರದಿಂದ ಹಿಡಿದು ಪೂರ್ತಿ ತಗೊಂಡ್
ಈಗ ಕಟ್ ಮಾಡ್ಬೇಡ್ರಿ ಅದನ್ನ, ಅದೇ ಇದ್ರಾಗ ಸೆಟ್ ಮಾಡ್ತೀವಿ.
ಇದ ಏಕ
ಹಿಂಗ್ ಹೊಡ್ಕರಿ ಈ ರೋಡ್ ಬರ್ರಿ, ಇದ್ರ ರೋಡ್ ಬರ್ರಿ, ಹೆಂಗ ಬರ್ರಿ.
ಕಟ್ ಮಾಡ್ಬೇಡ್ರಿ, ಅದೇ ಸೆಟ್ಟಿಂಗ್ನಾಗ ತಗೋರಿ.
ಕೂಡಲೇ ಈಗ ಸದ್ಯ ಮಟ್ಟಿಗೆ ಎಮರ್ಜೆನ್ಸಿ ರೋಡ್ನ ಸರಿ ಮಾಡಿಕೊಡ್ತಾವಂದ್ರ.
ಅದು ಇದು ಸೈಡ್ ಗಟರ್ ತಗೋರಿ, ಒಟ್ಟು ಕಟ್ ಮಾಡ್ಬೇಡ್ರಿ.
ಒಂದ್ ಎರಡು ಫೋಟೋ ಹೊಡ್ಕರಿ, ಎರಡು ಫೋಟೋ ಹೊಡ್ಕರಿ.
ಅದನ್ನ ಇದು ವಿಡಿಯೋ ಮಾಡ್ಕೊಂಬರ್ರಿ, ಆಮ್ಯಾಗ ಫೋಟೋ ತಗೊಂತ.
ಸ್ವಲ್ಪ
ಆ ಗಾಡಿ ಹೋಗ್ರಿ ಬರ್ರಿ.
ಗಾಡಿ ಗಿಡಿ ಎಲ್ಲ ತಗೋ.
ಈ ಕಡೆ ಬರ್ರಿ, ಈ ಕಡೆ ಈ ಕಡೆ ಬರ್ರಿ, ಈ ಕಡೆ.